Honnavara ದ ನಾದಭಾರತಿ ಸಂಗೀತ ಪಾಠಶಾಲೆಯ ವತಿಯಿಂದ ನಾದ ಸಮರ್ಪಣಾ ಕಾರ್ಯಕ್ರಮವು ಶ್ರೀ ಕರಿಕಾನಮ್ಮ ದೇವಿ ಟ್ರಸ್ಟ್ ಇವರ ಸಹಯೋಗದಲ್ಲಿ ನೀಲ್ಕೋಡಿನ ಪ್ರಸಿದ್ಧ ಭಕ್ತಿ ತಾಣವಾದ ಶ್ರೀ ಕರಿಕಾನ ಪರಮೇಶ್ವರಿ ಸನ್ನಿಧಿಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಸಂಪನ್ನವಾಯಿತು.
ಜಯ ಜಯತು ಜಗದಂಬೆ ಜಯತು ನಮೋ ಎಂಬೆ. ಜಯ ಜಯತು ಜಗದಂಬೆ ಜಯತು ನಮೋ ಎಂಬೆ. ಭವಭಯ ನಿವಾರಿ ಕರಿಕಾನ ಪರಮೇಶ್ವರಿ. ಜಯ ಜಯತು ಜಗದಂಬೆ ಜಯತು ನಮೋ ಎಂಬೆ. ಭವಭಯ ನಿವಾರಿ ಕರಿಕಾನ ಪರಮೇಶ್ವರಿ.
ದಿನಾಂಕ 26/5/2025 ಶನಿವಾರ ಮಧ್ಯಾಹ್ನ 3:30ಕ್ಕೆ ಶ್ರೀದೇವರ ಸನ್ನಿಧಿಯಲ್ಲಿ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಭಕ್ತಿಗೀತೆಯೊಂದಿಗೆ ಶುಭಾರಂಭಗೊಂಡ ಸಂಗೀತ ಕಾರ್ಯಕ್ರಮವು ಸುಮಾರು 5 ಗಂಟೆಗಳ ಕಾಲ ಅವರ ಗಾಯನದೊಂದಿಗೆ ಸಹೃದಯಿ ಪ್ರೇಕ್ಷಕರ ಮನಸೂರೆಗೊಂಡಿತು. ಇವರಿಗೆ ತಬಲಾದಲ್ಲಿ ಅಕ್ಷಯ್ ಭಟ್, ಶ್ರೀರಾಮ್ ಭಟ್, ಭವ ಭಟ್, ವಿನಾಯಕ್ ಹೆಗಡೆ ಹರಡಸೆ ತಬಲಾದಲ್ಲಿ, ಮನೋಜ್ ಭಟ್ ಹಾರ್ಮೋನಿಯಂನಲ್ಲಿ ಸಾಥ್ ನೀಡಿದರು.
ಕೇಳೋ ಸಚ್ಚರಿತ ಮನುಜ, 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 ಕೇಳೋ ಸಚ್ಚರಿತ. ದೃಢ ಭಕ್ತಿ ಇಲ್ಲದೆ ಹರಿಯ ನೆನೆದರೆ.
ಶ್ರೀ ಕರಿಕಾನ ಪರಮೇಶ್ವರಿ ದೇವಾಲಯ, ನೀಲಕೋಡು. ಶ್ರೀ ನಾದಭಾರತಿ ಸಂಗೀತ ಪಾಠಶಾಲೆಯ ವಿದ್ಯಾರ್ಥಿಗಳು, ಪಾಲಕರು ಮತ್ತು ಅಧ್ಯಾಪಕರಾದಂತಹ ಶ್ರೀ ವಿಶ್ವೇಶ್ವರ ಭಟ್ ಖರ್ವಾ.
ಜಯ ದುರ್ಗೆ ದುರ್ಗತಿ ಪರಿಹಾರಿಣಿ, ಜಯ ದುರ್ಗೆ ದುರ್ಗತಿ ಪರಿಹಾರಿಣಿ, ಜಯ ದುರ್ಗೆ ದುರ್ಗತಿ ಪರಿಹಾರಿಣಿ.
ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಸಂಗೀತ ತರಗತಿಗಳಿಗೆ ಸ್ಥಳ ಸಹಾಯ ನೀಡಿ ಪ್ರಾರಂಭದಿಂದಲೂ ಬೆಂಬಲಿಸುತ್ತಾ ಬಂದ ಹೊನ್ನಾವರದ ಖ್ಯಾತ ದಂತವೈದ್ಯರು, ಕಲಾ ಪೋಷಕರು ಆದ ಶ್ರೀಯುತ ಡಾಕ್ಟರ್ ಎಂಜಿ ಹೆಗಡೆ ಹಾಗೂ ಮಾಲತಿ ದಂಪತಿಗಳನ್ನು ತರಗತಿಯ ಶಿಕ್ಷಕರ, ಪಾಲಕರ, ವಿದ್ಯಾರ್ಥಿಗಳ ಪರವಾಗಿ ಹಾಗೂ ಸತೀಶ್ ಭಟ್ ಉಳಗೇರೆ ಇವರಿಂದ ಕರಿಕಾನಮ್ಮ ದೇವಿ ಟ್ರಸ್ಟ್ ಪರವಾಗಿಯೂ ಎಂಜಿ ಹೆಗಡೆ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ನೂರ್ಕಾಲ ಸುಖವಾಗಿರಿ, ನಾರಾಯಣ ನೊಲುಮೆ ಶಿಲ್ಪಾಳಿಗಿರುವಂತೆ ನಮಗೂ ಇರಲಿ. ಗೌರವಪೂರ್ವಕ ವಂದನೆಗಳೊಂದಿಗೆ ದಿನಾಂಕ 26/4/2025 ಶನಿವಾರ. ಸ್ಥಳ ಶ್ರೀ ಕರಿಕಾನ ಪರಮೇಶ್ವರಿ ದೇವಾಲಯ, ನೀಲಕೋಡು. ಶ್ರೀ ನಾದಭಾರತಿ ಸಂಗೀತ ಪಾಠಶಾಲೆಯ ವಿದ್ಯಾರ್ಥಿಗಳು, ಪಾಲಕರು ಮತ್ತು ಅಧ್ಯಾಪಕರಾದಂತಹ ಶ್ರೀ ವಿಶ್ವೇಶ್ವರ ಭಟ್ ಖರ್ವಾ.
ಆ.
ಸಾಮಾನ್ಯವಾಗಿ ಕಲಾವಿದರನ್ನು ಸನ್ಮಾನಿಸುವಲ್ಲಿ ಕಲಾ ಪೋಷಕರನ್ನು ಸನ್ಮಾನಿಸಿದ್ದು ಈ ಕಾರ್ಯಕ್ರಮದ ವಿಶೇಷ ಕ್ಷಣವಾಗಿತ್ತು. ವೇದಿಕೆ ಮೇಲೆ ಶ್ರೀ ಕರಿಕಾನಮ್ಮ ದೇವಿ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ವಿಷ್ಣು ನಾರಾಯಣ್ ಭಟ್ ಹಾಗೂ ದೇವಾಲಯದ ಅರ್ಚಕರಾದ ವೇದಮೂರ್ತಿ ಶಶಿಧರ್ ಭಟ್ ಹಾಗೂ ಖ್ಯಾತ ಸಂಗೀತಗಾರರಾದ ಡಾಕ್ಟರ್ ಅಶೋಕ್ ಹುಗ್ಗಣ್ಣನವರ್ ಮತ್ತು ಶ್ರೀ ಆರ್ಜಿ ಭಟ್ ಮೂರೂರು ಇವರು ಉಪಸ್ಥಿತರಿದ್ದರು. ಮತ್ತು ಇದೇ ಸಂದರ್ಭದಲ್ಲಿ ರಾಜ್ಯದಾದ್ಯಂತ ವಿವಿಧ ಸ್ಪರ್ಧೆಯಲ್ಲಿ ಭಾಗವಹಿಸಿ ಗಮನೀಯ ಸಾಧನೆ ಮಾಡಿದ ಹಾಗೂ ಸಂಗೀತ ತರಗತಿಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಗೌರವಿಸಿ ಪ್ರೋತ್ಸಾಹಿಸಲಾಯಿತು. ನಂತರದಲ್ಲಿ ಆರಂಭವಾದ ಆಹ್ವಾನಿತ ಕಲಾವಿದರ ಸಂಗೀತ ಕಾರ್ಯಕ್ರಮದಲ್ಲಿ ಶ್ರೀಮತಿ ರೇಷ್ಮಾ ಭಟ್ ಇವರು ರಾಗ ಜೋಗ್ ಹಾಗೂ ಭಕ್ತಿಗೀತೆಯನ್ನು ಪ್ರಸ್ತುತಪಡಿಸಿದರು. ನಂತರದಲ್ಲಿ ತರಗತಿಯ ಗುರುಗಳಾದ ವಿಶ್ವೇಶ್ವರ್ ಭಟ್ ಕರ್ವಾ ಇವರು ರಾಗಶೋಹನ ಕನ್ನಡ ಹಾಗೂ ಭಕ್ತಿಗೀತೆಯನ್ನು ಕರ್ನಾಟಕ ಕಲಾಶ್ರೀ ಪುರಸ್ಕೃತ ಸಂಗೀತಗಾರರಾದ ಡಾಕ್ಟರ್ ಅಶೋಕ್ ಹಗ್ಗಣ್ಣನವರ್ ಹಾಗೂ ರಾಗನಂದ ಹಾಗೂ ವಚನವನ್ನು ಭೈರವಿಯಲ್ಲಿ ಹಾಡುವುದರ ಮೂಲಕ ಇಡೀ ಕಾರ್ಯಕ್ರಮವು ವಿದ್ವತ್ಪೂರ್ಣವಾಗಿಯೂ ಭಕ್ತಿಪೂರ್ಣವಾಗಿಯೂ ನಡೆದು ನಾದ ಸಮರ್ಪಣೆ ಸಂಪನ್ನವಾಯಿತು. ಕಲಾವಿದರುಗಳಿಗೆ ತಬಲಾದಲ್ಲಿ ವಿದ್ವಾನ್ ಶೇಷಾದ್ರಿ ಅಯ್ಯಂಗಾರ್ ಹಾಗೂ ಪ್ರೊಫೆಸರ್ ಎನ್ಜಿ ಅನಂತಮೂರ್ತಿ, ಹಾರ್ಮೋನಿಯಂನಲ್ಲಿ ವಿದ್ವಾನ್ ಗೌರೀಶ್ ಯಾಜಿಯವರು ಸಮರ್ಥವಾಗಿ ಸಾಥ್ ನೀಡಿದರು. ನಿನಾದ್ ರಾಮಣ್ಣ ಅವರ ಸುಮಧುರ ಧ್ವನಿ ವ್ಯವಸ್ಥೆ ಕಾರ್ಯಕ್ರಮ ಚಂದಗಾಣುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಟ್ರಸ್ಟ್ನವರ ಅಚ್ಚುಕಟ್ಟಾದ ವ್ಯವಸ್ಥೆಯಲ್ಲಿ ತಡರಾತ್ರಿಯವರೆಗೂ ನಡೆದ ಕಾರ್ಯಕ್ರಮವು ನೆರೆದ ಸಹೃದಯಿ ಶ್ರೋತೃಗಳಿಂದ ಯಶಸ್ವಿಯಾಗಿ ಸಂಪನ್ನಗೊಂಡಿತು. Nudisiri news desk, Honnavar.